ನಮಸ್ಕಾರ, ನಾನು Prema ಪುರುಷೋತ್ತಮ್.
ನಮಸ್ಕಾರ, ನಾನು Bharathi Manjunath. Sharada Kala Kendra YouTube ಚಾನೆಲ್ನಲ್ಲಿ ಬಹಳಷ್ಟು ಜನ ಕೇಳ್ತಾ ಇದ್ರಿ ಚಾಮುಂಡೇಶ್ವರಿ ಮೇಲೆ ಒಂದು ಹಾಡನ್ನು ಹಾಡಿ ಕಳಿಸಿ ಮೇಡಮ್ ಅಂಥೇಳಿ. ಆದ್ದರಿಂದ ಇವತ್ತು ಚಾಮುಂಡಿ ತಾಯಿ ಮೇಲೆ ಒಂದು ಹಾಡನ್ನು ಹಾಡಿ ಕಳಿಸ್ತಾ ಇದ್ದೀನಿ.
Bettadalli nelesiruva chamundi taye, ಚಿತ್ತದಲ್ಲಿ ನೆಲೆಸಲು ಬಾ ಜನನಿ ಮಹಾಮಾಯೆ. ಬೆಟ್ಟದಲ್ಲಿ ನೆಲೆಸಿರುವ ಚಾಮುಂಡಿ ತಾಯೆ, ಚಿತ್ತದಲ್ಲಿ ನೆಲೆಸಲು ಬಾ ಜನನಿ ಮಹಾಮಾಯೆ. ಸಿಂಹವನ್ನು ಏರಿ ಬಂದು ದುಷ್ಟ ದೈತ್ಯರನ್ನು ಕೊಂದ ನಿನ್ನ ನೋಡಲೆಂದು ಬಂದೆ ಚಾಮುಂಡಿ ತಾಯೆ. ಬೇಡುವಂತ ಭಾಗ್ಯ ನೀಡು ಕೈ ಮುಗಿವೆ ತಾಯೆ, ಬೇಡುವಂತ ಭಾಗ್ಯ ನೀಡು ಕೈ ಮುಗಿವೆ ತಾಯೆ. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್. ಧೂಪ ದೀಪ ನೀಡುವೆವು ಚಾಮುಂಡಿ ತಾಯೆ, ಪಾಪ ತಾಪ ತೀರಿಸುವ ಚಾಮುಂಡಿ ತಾಯೆ. ಧೂಪ ದೀಪ ನೀಡುವೆವು ಚಾಮುಂಡಿ ತಾಯೆ, ಪಾಪ ತಾಪ ತೀರಿಸುವ ಚಾಮುಂಡಿ ತಾಯೆ. ಅಷ್ಟಯೋಗ ರೂಪಿಣಿಯೇ ಇಷ್ಟ ಭಾಗ್ಯದಾಯಿನಿ, ಶಿಷ್ಟ ಲೋಕ ಶ್ರೀಕರಿಯೇ ಚಾಮುಂಡಿ ತಾಯೆ. ಲೋಕವನ್ನು ಸಲಹಲು ಬಾ ಚಾಮುಂಡಿ ತಾಯೆ, ಲೋಕವನ್ನು ಸಲಹಲು ಬಾ ಜನನಿ ಮಹಾಮಾಯೆ. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್. ಗಿರಿಪುತ್ರಿ ವರಗಾತ್ರಿ ಶುಭನೇತ್ರಿ ತಾಯೆ, ನವರಾತ್ರಿಯ ಸಡಗರವು ನಿನಗಾಗಿ ತಾಯೆ. ಗಿರಿಪುತ್ರಿ ವರಗಾತ್ರಿ ಶುಭನೇತ್ರಿ ತಾಯೆ, ನವರಾತ್ರಿಯ ಸಡಗರವು ನಿನಗಾಗಿ ತಾಯೆ. ಲಕ್ಷ್ಮಿಯಾಗಿ ವಾಣಿಯಾಗಿ ದುರ್ಗೆಯಾಗಿ ರೂಪ ತಳೆದು ನಿಂತ ನಿನ್ನ ಶರಣೆನುವೆ ಚಾಮುಂಡಿ ತಾಯೆ. ಮಂಗಳವ ನೀಡಲು ಬಾ ಚಾಮುಂಡಿ ತಾಯೆ, ಮಂಗಳವ ನೀಡಲು ಬಾ ಜನನಿ ಮಹಾಮಾಯೆ. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್. Bettadalli nelesiruva chamundi taye Chittadalli nelesaluba janani mahamaye Bettadalli nelesiruva chamundi taye Chittadalli nelesaluba janani mahamaye Simhavannu eribandu dusta daityarannu konda Ninna nodalendu bande chamundi taye Beduvanta bhagya needu kaimugive taye Beduvanta bhagya needu kaimugive taye Tandanani tandanano tanandanani tandanani tandanano hoi. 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 Tandanani tandanano tanandanani tandanani tandanano hoi.